ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಫಸ್ಟ್ I TV news. ಮಧ್ಯ ವಯಸ್ಕರಿಗೆ ಮಾರಕವಾಗುತ್ತಿದೆ ಮದ್ಯ. ಇದೇ ಹೊತ್ತಿನ ವಿಶೇಷ. ನಾನು ಸುನಿಲ್ ಸಂಡೂರ್. ಹೌದು, ಮಾನದ ಜಕ್ಕವಿದು ಹಾನಿ ಮಾಡಿ ಕೊಳ್ಳವಿಡಿ ಯಂತ್ರಗಳಿದಾವ ಎಂಬ ದಾಸರ ವಾಣಿಯಂತೆ ಮಾನವ ಜನ್ಮ ಅತಿ ಶ್ರೇಷ್ಠ ನಾಡನ್ನ ತಮ್ಮ ಬದುಕಿನ ಉದ್ದಕ್ಕೂ ಸಾಧನೆ ಹೆಜ್ಜೆಗಳನ್ನ ಇಡುತ್ತಾ ಭೂ ತಲುಪುವ ಯೋಜನೆಗಳನ್ನ ಹಾಕಿಕೊಳ್ಳಬೇಕಾಗದೆ ಇಂದಿನ ಯುವಜನತೆ ಮದ್ಯಪಾನಕ್ಕೆ ಜೋತು ಬಿದ್ದು ತಮ್ಮ ಜೀವನವನ್ನ ಹಾಳು ಮಾಡಿಕೊಳ್ತಿದ್ದಾರೆ. ಮದ್ಯ ಸೇವಿಸಿ ಇಂದಿನ ಬಸತೆ ತಮ್ಮ ಅಮೂಲ್ಯವಾದ ಜೀವನವನ್ನ ಕಳ್ಕೊಳ್ತಾ ಇದ್ದಾರೆ. ಸ್ಟ್ರಿವನ್ ಮೀ ಆಂಡಿಯನ್ ಫೈಂಡ್ ಯುನ್ಸ್ಟೆನ್ ವಿಡಾರ್ಮೋ ಸೇವಿಸಿ ಆರೋಗ್ಯವನ್ನ ಹಾಳು ಮಾಡಿಕೊಳ್ಳುವುದರ ಜೊತೆಗೆ ಕಾಯಿಲೆಗಳಿಗೆ ತುತ್ತಾಗ್ತಿದ್ದಾರೆ. ಇದಕ್ಕೆ ಪಾಕ್ಷೀಕರಿಸುವಂತೆ ಪ್ರತಿಯೊಂದು ಮದ್ಯದ ಬಾಟಲ್ ಹೆಚ್ಚಳ ಮೇಲೂ ಆರೋಪಲ್ ಆರೋಗ್ಯಕ್ಕೆ ಹಾನಿಕರ ಅಂತ ಸಾಮಾನ್ಯವಾಗಿ ಹೇಳ್ತಾರೆ. ಆದ್ರೂ ಮದ್ಯ ಸೇವನೆ ಮಾಡೋರ ಸಂಖ್ಯೆ ಮಾತ್ರ ಕಡಿಮೆ ಆಗ್ತಿಲ್ಲ. ಮಿತ ಪ್ರಮಾಣದಲ್ಲಿ ಸೇವನೆ ಮಾಡಿದ್ರೂ Alcohol ಆರೋಗ್ಯಕ್ಕೆ ಹಾನಿಕಾರಕ. ಮದ್ಯ ಸೇವನೆಯಿಂದ ಬರುವ ಕಾಯಿಲೆಗಳು ಅಲ್ಲೋಪಲ್ ರಕ್ತದೊತ್ತಡ ಹೆಚ್ಚು ಮಾಡಿ ಹೃದಯದ ಕಾಯಿಲೆಗಳ ಅಪಾಯಕ್ಕೆ ದೂಡುವಂತಹ ಚಾನ್ಸಸ್ ಇದೆ. ಹೃದಯದ ಕಾಯಿಲೆಗಳು ಅಪಾಯ ವೃದ್ಧಿಸುವುದು ಅಂತ ಹೇಳಲಾಗ್ತದೆ. ಇದು ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನ ಹೆಚ್ಚಳ ಮಾಡುತ್ತೆ, ಮಧುಮೇಹದ ಮೇಲೆ ಪರಿಣಾಮ ಬೀರುತ್ತೆ, ಆರೋಗ್ಯದ ಮೇಲೆ ಕೂಡ ಇದು ಕೆಟ್ಟ ಪರಿಣಾಮ ಮಾಡಬಹುದು. ಇದರ ಪರಿಣಾಮ ಮಾನಸಿಕ ಒತ್ತಡ ಮತ್ತು ಆತಂಕವೂ ಸಹ ಕೆಲಸದ ಒತ್ತಡ ಮತ್ತು ಅನಾರೋಗ್ಯಕರ ಆಹಾರ ಪದ್ಧತಿಗಳಿಂದಾಗಿದೆ. ಇನ್ನು ಹೃದಯದ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸೋದು ಬಹಳ ಮುಖ್ಯವಾಗಿರುತ್ತೆ. ಇವುಗಳಲ್ಲಿ ಅಯ್ಯೋಪಾಲ್ ಕೂಡ ಒಂದಾಗಿದೆ. ಹೃದಯಾಘಾತ ಅಲ್ಕೋಹಾಲ್ನಿಂದಾಗಿ ದೀರ್ಘಕಾಲಿಕ ಹೃದಯದ ಸಮಸ್ಯೆಗಳು ಜಾಸ್ತಿ ಆಗಬಹುದು. ಇದು ರಕ್ತದೊತ್ತಡವನ್ನು ಹೆಚ್ಚಿಸಿ ಹೃದಯಾಘಾತಕ್ಕೆ ಕಾರಣವಾಗಬಹುದು. ಆರೋಪಾಲ್ ಟ್ಯಾಂಡನ್ ಸೇವ್ಡ್ ಹೃದಯ ಸ್ನಾಯುವಿಕ ಕಾಯಿಲೆಯೂ ಸಹ ಬರಬಹುದು ಮತ್ತು ಇದು ಹೃದಯದ ಮೇಲೂ ಕೂಡ ಪರಿಣಾಮಗಳನ್ನು ತರಬಹುದು. ಅಷ್ಟೇ ಅಲ್ಲದೆ ಹೃದಯ ವೈಫಲ್ಯದ ಅಪಾಯವೂ ಸಹ ಹೆಚ್ಚಾಗುತ್ತೆ. ಇನ್ನು ವಿಷಕಾರಿ Alcohol ಅಂತೀವಿ ನಾವು, ಇದನ್ನ ಸೇವಿಸೋದ್ರಿಂದ ಅಪಾಯಕಾರಿ ಕಾಯಿಲೆಗಳು ಸಹ ಬರಬಹುದು. ಇದು ಫ್ಯಾಟಿ ಲಿವರ್ ಸಮಸ್ಯೆಯನ್ನ ಸಹ ಉಂಟು ಮಾಡಬಹುದು. ಮಾನಸಿಕ ಆರೋಗ್ಯದ ಮೇಲೆ ಪರಿಣಾಮ ಬೀರಬಹುದು. ಆರೋಪಾಲ್ ಸೇವನೆ ಮಾಡಿದ್ರೆ, Alcohol ಸೇವನೆ ಮಾಡಿದ್ರೆ ಆಗ ಇದು ಮಾನಸಿಕ ಆರೋಗ್ಯದ ಮೇಲೆ ಪರಿಣಾಮ ಬೀರಬಹುದು. Alcohol ಜೀವಿಸಿದ್ರೆ ಜೊತೆ ಇದು ಎಂಡೋಫಿನ್ ಮತ್ತು ರೂಪಾಮೈನ್ ಎನ್ನುವ ಸಂತೋಷದ ಹಾರ್ಮೋನ್ಗಳನ್ನ ಬಿಡುಗಡೆ ಮಾಡೋದ್ರಿಂದ ಖಿನ್ನತೆ ಮತ್ತು ಆತಂಕ ಉಂಟು ಮಾಡಬಹುದು. ಇದರಿಂದ ಒತ್ತಡ ಮತ್ತು ಸನ್ನತೆಯ ನಿದ್ದೆಯ ಮೇಲೆ ಪರಿಣಾಮವಾಗಬಹುದು ಮತ್ತು ಇದರಿಂದ ನಿದ್ರಾಹೀನತೆಯು ಸಹ ಕಾಡಬಹುದು ಅಂತ ಕೆಲವು ಸಂದರ್ಭಗಳಲ್ಲಿ ವೈದ್ಯರು ಹೇಳ್ತಾರೆ. ನಿದ್ರೆಯಲ್ಲಿ ನಡೆಯುವ ಅಭ್ಯಾಸ ಸಹ ಉಂಟಾಗಬಹುದು. ಮೌಂಟೈನ್ಡ್ ಅಜಸೈವಾ ಉಂಟು ಮಾಡಿ ಅದರಿಂದ ನಿದ್ರೆಗೆ ಹಾನಿ ಮಾಡಬಹುದು Alcohol ಅಂತ ಅಧ್ಯಯನಗಳು ಹೇಳ್ತಾ ಇದೆ. ಕೆಲವರು ಇದ್ದಕ್ಕಿದ್ದಂತೆ ಮದ್ಯಪಾನ ಮಾಡುವುದನ್ನು ನಿಲ್ಲಿಸಿದ್ರೆ ಗಂಭೀರ ಸಮಸ್ಯೆಗಳನ್ನು ಎದುರಿಸಬೇಕಾಗ್ತದೆ.
ಗಂಡು ಹೆಣ್ಣು ಅನ್ನೋ ಭೇದವಿಲ್ಲ ಈ ಮದ್ಯ ಸೇವನೆ ಮಾಡೋದ್ರಲ್ಲಿ. ಅದು ಪುರುಷರಿಗಷ್ಟೇ ಸೀಮಿತ ಅನ್ನೋದು ಹಳೆಯ ಕಾಲದ ಮಾತುಗಳಾಗಿದೆ. ಈಗ ಎಲ್ಲರೂ ಅದನ್ನು ಸೇವನೆ ಮಾಡ್ತಾ ಇದ್ದಾರೆ. ಈ ವಿಷಯದಲ್ಲೂ ಅಷ್ಟೇ ಭಾರತೀಯರು ಮದ್ಯದತ್ತ ಹೆಚ್ಚಾಗಿ ಆಕರ್ಷಿತರಾಗ್ತಿದ್ದಾರೆ. ಏನು ಮದ್ಯಪಾನ ಮಾಡುವಂತಹ ಮಹಿಳೆಯರ ಪ್ರಮಾಣ ಅತ್ಯಧಿಕವಾಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಪ್ರಾದೇಶಿಕ ಸಂಸ್ಕೃತಿ ಬದಲಾಗ್ತಾ ಇರ್ತಕ್ಕಂಥ ಜೀವನ ಶೈಲಿ, ಕೆಲವೊಂದು ಬುಡಕಟ್ಟು ಸಂಪ್ರದಾಯಗಳು ಸೇರಿದಂತೆ ಕೆಲವೊಂದು ಅಂಶಗಳು ಈ ಪ್ರವೃತ್ತಿಗೆ ಕಾರಣ ಅಂತ ಹೇಳಲಾಗ್ತಿದೆ. ಕೆಲವು ಬುಡಕಟ್ಟು ಪ್ರಾಬಲ್ಯದ ರಾಜ್ಯಗಳಲ್ಲಿ ಮದ್ಯಪಾನ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತದೆ. ಜೀವನ ಮತ್ತು ಸಾಮಾಜಿಕ ಆಚರಣೆಗಳು ಮತ್ತು ಉತ್ತರ ಭಾರತಕ್ಕೆ ಹೋಲಿಸಿದ್ರೆ ಈಶಾನ್ಯ ರಾಜ್ಯಗಳಲ್ಲಿ ಮದ್ಯ ಸೇವನೆಯಲ್ಲಿ ಮಹಿಳೆಯರು ತುಂಬಾ ದೊಡ್ಡ ಮಟ್ಟಕ್ಕೆ ಮುಂದಾಗಿದ್ದಾರೆ. ಮದ್ಯವು ದೇಹವನ್ನ ಪ್ರವೇಶಿಸಿದ ನಂತರ ಏನಾಗ್ತದೆ? ಮದ್ಯವನ್ನ ನಿಲ್ಲಿಸಿದ್ರೆ ಅನೇಕ ಸಮಸ್ಯೆಗಳನ್ನು ಎದುರಿಸಬೇಕಾಗ್ತದೆ ಅಂತ ವೈದ್ಯಕೀಯ ತಜ್ಞರು ಹೇಳ್ತಾರೆ. ಇದ್ದಕ್ಕಿದ್ದಂತೆ ಮದ್ಯಪಾನ ಮಾಡೋದನ್ನ ನಿಲ್ಲಿಸಿದ್ರೆ ಉದ್ದೇಶ ಮತ್ತು ಆಯಾಸವನ್ನ ಅನುಭವಿಸಬೇಕಾಗ್ತದೆ. ಕೆಲವು ವರ್ಷಗಳ ಕಾಲ ಮದ್ಯಪಾನ ನಿಲ್ಲಿಸಿದ್ರೆ ಸಮಸ್ಯೆಗಳು ಬರುವ ಅಪಾಯ ಇದೆ ಅಂತ ವೈದ್ಯರು ಹೇಳ್ತಾರೆ. ಕೆಲವರು ಮದ್ಯಪಾನ ನಿಲ್ಲಿಸಿದಾಗ ಕಿವಿಯಲ್ಲಿ ಜೋರಾದ ಶಬ್ದಗಳು ಕೇಳಿಬರ್ತದೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಯಾರೋ ತಮ್ಮನ್ನ ಕರೆಯುತ್ತಿರುವಂತೆ ಭಾಸವಾಗ್ತದೆ. ಇದನ್ನ ಮದ್ಯಪಾನದಿಂದ woman and no ಕಾಮಿಡಿಮೆಂಟ್ಸ್ the ಮಹಿಳೆಯರು ಮದ್ಯ ಸೇವಿಸುವ ವಿವಿಧ ರಾಜ್ಯಗಳು ಯಾವ್ಯಾವುದು ಅಂತ ಅಂದ್ರೆ ಅಪೋಂಗ ಅಂತ ಹೇಳುವ ಆ ಬಿಯರ್ ನೀಡುವ ಪದ್ಧತಿ ಸಾಮಾನ್ಯ ಅತಿ ಹೆಚ್ಚು ಮಹಿಳೆಯರು ಮದ್ಯ ಸೇವಿಸುವ ರಾಜ್ಯವಾಗಿದೆ. ಇಲ್ಲಿ 16.3% ಮಹಿಳೆಯರು ಮದ್ಯ ಸೇವನೆ ಮಾಡ್ತಾರೆ. ಮನೆಯಲ್ಲಿ ಈ ಉತ್ಪಾದನೆಗೆ ಜಲೋಪ ಯುಕ್ತ ಪಾನೀಯ ಆಗಿರ್ತದೆ. ಇನ್ನು ತೆಲಂಗಾಣ, ದಕ್ಷಿಣ ಭಾರತದಲ್ಲಿ ಅಗ್ರಸ್ಥಾನ ಪಡೆದಿರ್ತಕ್ಕಂತಹ ತೆಲಂಗಾಣಕ್ಕೆ ಪ್ರದೇಶಗಳಲ್ಲೇ ಮದ್ಯ ಸೇವನೆಯ ಮಾಡುವವರ ಸಂಖ್ಯೆ ಜಾಸ್ತಿ ಆಗುತ್ತೆ ಅಂತ ವರದಿ ಹೇಳ್ತದೆ. ಜರ್ನಲ್ ಆಫ್ ಆದಿವಾಸಿ ಮತ್ತು ಸ್ಥಳೀಯ ಅಧ್ಯಯನಗಳಲ್ಲಿ ಪ್ರಕಟವಾದ ಅಧ್ಯಯನದ ಪ್ರಕಾರ ಮಹಿಳೆಯರು ಮದ್ಯ ಮಾರಾಟದಲ್ಲಿ ತೊಡಗಿ ಕುಡಿತದತ್ತ ವಾಲ್ತಾ ಇದ್ದಾರೆ. ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳಲ್ಲಿ 5.6% ಜನರು ಮದ್ಯ ಸೇವನೆ ಮಾಡ್ತಾರೆ. ಛತ್ತೀಸ್ಗಢ, ಬತ್ತೀಸ್ಗಢದಲ್ಲಿ 4.9% ಮಹಿಳೆಯರು ಮದ್ಯ ಸೇವನೆ ಮಾಡ್ತಾರೆ. ಹಿಂದಿನಿಂದ ಬಂದಂತ ಅಭ್ಯಾಸ ಮತ್ತು ವೈಯಕ್ತಿಕ ಆಯ್ಕೆಗಳಿಂದಾಗಿ ಜನರು ಕುಡಿತದತ್ತ ಒಲವನ್ನ ತೋರ್ತಿದ್ದಾರೆ. ಕಡಿಮೆ ಅಂದ್ರೆ 9.2 ಪ್ರಮಾಣದಲ್ಲಿ ಮಾತ್ರ ಮಹಿಳೆಯರು ಈ ಸೇವನೆ ಮಾಡ್ತಾ ಇರ್ತಕ್ಕಂಥದ್ದು ಎಲ್ಲೊಂದು ಕಡೆ ವಿಷಾದನೆ ಆಶ್ಚರ್ಯಕ್ಕೆ ಕಾರಣವಾಗಿದೆ ಅಂತ ಹೇಳ್ತಾ ಇದಾಗಿತ್ತು ಈ ಕ್ಷಣದ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾರೆ First Eye TV news.